ಓಹೋಯ್! ಮತ್ತಿಂದ ಪಡೆದು ಪಡೆದು ಬರುವಂತಹ ಕಾಂತಾರವನ್ನು ಸೇರಿದೆ. ಪರಮ ಪವಿತ್ರವಾಗಿರುವಂತಹ ಪುಷ್ಕರಣಿಯಲ್ಲಿ ಹಿಂದೆ ನಿಂದೊಟ್ಟಿ ಕಾಲಿನಲ್ಲಿ ತಪಸ್ಸನ್ನು ಆಚರಿಸುವುದಕ್ಕೆ ಮುಂದಾದೆ. ಅದೆಷ್ಟೋ ವರ್ಷಗಳ ಕಾಲ ತಪಸ್ಸನ್ನು ಆಚರಿಸಿದರು, ಬ್ರಹ್ಮದೇವ ಒಲಿಯದೆ ಹೋದ. ಹಾಗಾಗಿ ಯೋಗಾಗ್ನಿಯನ್ನೇ ನಿರ್ಮಿಸಿ ನನ್ನ ಶಿರವನ್ನ ಕಡಿದು ಹೋಮಿಸುವುದಕ್ಕೆ ಮುಂದಾದ ಕಾಲಕ್ಕೆ ಬ್ರಹ್ಮನೇ ಪ್ರತ್ಯಕ್ಷನಾದ. ಏನು ಬರಬೇಕು ಕೇಳಿದ. ಸಾವೇ ವರವನ್ನು ಕೊಡಬೇಕೆಂಬುದಾಗಿ ಬ್ರಹ್ಮನಲ್ಲಿ ಆಡಿಕೊಂಡೆ. ಕಲ್ಪಾಂತದಲ್ಲಿ ನನಗೂ ಲಯ ಉಂಟಿದ್ದು, ನೀನು ಕೇಳಬಾರ್ದು, ನಾನು ಕೊಡುವುದಿಲ್ಲ ಅಂತ ಹೇಳಿದ. ಹಾಗಾದ್ರೆ ಸುರ ನರ ಗರುಡ ಗಂಧರ್ವ ಕಿಂಪುರುಷ ದೇವನು ದೇವತೆಗಳಿಂದಲೂ ಸಿದ್ಧರಿಂದಲೂ ಸಾಧ್ಯರಿಂದಲೂ ಪುರುಷ ಪ್ರಕೃತಿಯಿಂದಲೂ ಸ್ತ್ರೀಯರಿಂದಲೂ ಸಾವೇ ವಾರದಂತಹ ವರವನ್ನ ಕೇಳಿದೆ. ತಥಾಸ್ತು ಎಂಬುದಾಗಿ ಹೇಳಿ ಬ್ರಹ್ಮದೇವ ಅದೃಶ್ಯನಾಗಿ ಹೋದ. ಹಾಗಾದ್ರೆ ಈ ಸತ್ತೋಸ್ತು ವಿಚಾರವನ್ನ ಮತ್ತೆ ತಿಳಿಸಬೇಕು, ಆಮೇಲೆ ನಮ್ಮವರು ತಿಳಿಸಬೇಕಾಗಿದೆ. ನೇರವಾಗಿ ಶೋಣಿತ.
ಇದುವರೆಗೆ ಎಲ್ಲಿದ್ದಾರೆ ಎನ್ನುವುದು ಪ್ರಶ್ನೆ ಅಲ್ಲ, ಇನ್ನು ಮುಂದೆ ಮಾಡುವಂತಹ ಕಾರ್ಯ ಏನು ಎನ್ನುವುದಾಗಿ ನಾವು ಯೋಚನೆ ಮಾಡಬೇಕಾಗ್ತದೆ.
ಶೋಣಿತಾಪುರದಲ್ಲಿದ್ದುಕೊಂಡು ಆಳ್ವಿಕೆಯನ್ನು ಮಾಡುತ್ತಿದ್ದವರು ನಾವು ನೇರವಾಗಿ ಸ್ವರ್ಗಕ್ಕೆ ಹೋದೆವು. ಹರಿಯ ಚಕ್ರದಿಂದಾಗಿ ನಮ್ಮದಾದಂತಹ ಐದು ಅಂಗಾಂಗಗಳನ್ನೆಲ್ಲ ಕಳೆದುಕೊಂಡಿದ್ದೇವೆ. ಕಾರಣ ಏನು ಇದಕ್ಕೆ?
ಇದಕ್ಕೆಲ್ಲ ಕಾರಣ ಅವರ ಮಾಯೆ, ಕಪಟ. ಕಪಟದಿಂದಾಗಿ ನಮ್ಮದಾಗಿರುವಂತಹ ಅಂಗಾಂಗಗಳನ್ನು ಕಳೆದುಕೊಂಡಿದ್ದೇವೆ. ಆದ್ರೆ ಇವತ್ತಿನ ದಿವಸ ಒಂದು ವಾರ್ತೆಯನ್ನು ಕೇಳಿದ್ದೇವೆ.
ಏನು?
ಶೋಣಿತಾಪುರದಲ್ಲಿ ಪರಬಲಾಢ್ಯನಾಗಿ ಪರಾಕ್ರಮಿಯಾಗಿ ವಿಜೃಂಭಿಸ್ತಾ ಇದ್ದವ ಒಬ್ಬಾತನಿದ್ದಾನಂತೆ, ಮಹಿಷಾಸುರ. ಅವನಲ್ಲಿ ಆಶ್ರಯವನ್ನು ಕೇಳಿದೆ ಹೌದು ಅಂತಾದ್ರೆ ಬದುಕುವುದಕ್ಕೆ ಅವಕಾಶ ಉಂಟು.
ಈ ಕಾನನದಲ್ಲಿಯೇ ಇದ್ದುಕೊಂಡು ಹಸಿವೆ ತೃಷೆ ಅಷ್ಟೇ ಅಲ್ಲ ಪುಣ್ಯಾತ್ಮ, ನಿದ್ದೆ ಮಾಡದೆ ಎಷ್ಟು ದಿನ ಆಯ್ತು ನಾವು?
ಯಾರು?
ನಾವೇ.
ನಾವು ಇದೇ ರೀತಿ
ಆ ದೇವತೆಗಳ ಭೀತಿಯಿಂದಾಗಿ. ಹಾಗಾಗಿ ನಾವು ಇಲ್ಲಿರುವುದಲ್ಲ.
ಇಷ್ಟು ದೂರ ಚಲಿಸ್ತಾ ಇದ್ರೆ ನಾವು ಎಲ್ಲಿ ನಿದ್ದೆ ಮಾಡುವುದು?
ಮತ್ತೆ ನೇರವಾಗಿ ಮಹಿಷನ ಬಳಿಗೆ ಹೋಗಿ ನಮ್ಮದಾದಂತಹ ದುಃಖವನ್ನು ಆತನ ಬಳಿಯಲ್ಲಿ ಹೇಳೋಣ.
ನಮಸ್ಕಾರ.
ಆಶ್ಚರ್ಯ, ಪರಮಾಶ್ಚರ್ಯ. ಒಬ್ಬರಲ್ಲ ಇಬ್ಬರಲ್ಲ, ಅದೆಷ್ಟೋ ಮಂದಿ.
ಒಬ್ಬರಲ್ಲ
ಅನೇಕ ಮಂದಿ ಬಂದಿದ್ದೀರಿ. ಸರಿಯಾಗಿ ನೋಡಿದ್ರೆ ಒಬ್ಬನಿಗೆ ಕೈ ಇಲ್ಲ, ಒಬ್ಬನಿಗೆ ಕಣ್ಣಿಲ್ಲ, ಒಬ್ಬನಿಗೆ ಕಾಲಿಲ್ಲ,
ಎಲ್ಲವನ್ನೂ ಕಳೆದುಕೊಂಡಿದ್ದೇವೆ.
ಮತ್ತೊಬ್ಬನಿಗೆ ಎಲ್ಲ ಇದ್ರು ತಲೆ ಒಂದು ಸರಿ ಇಲ್ಲ. ಇವರೆಲ್ಲರನ್ನ ಸೇರಿಸಿಕೊಂಡು ಬಂದವರಿದ್ದೀರಿ. ಯಾರು ನೀವು? ಯಾಕಾಗಿ ಬಂದವರು? ಇಲ್ಲಿ ಬರುವ ಉದ್ದೇಶವೇನು? ಏನಾಗಬೇಕು?
ಸಾಕಯ್ಯ.
ಯಾರಯ್ಯೋ ಏನಾಗಬೇಕಿತ್ತು?